ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಇವತ್ತು ಶ್ಲೋಕದ ಕೊನೆಯ ಚರಣ ಅನಪಲಿಂಗ ಕೂಷ್ಕಾನಿ ಪುರಾಣಾನಿ ಪ್ರಚಕ್ಷತೆ. ಇನ್ನು ನಾವು ಹುಟ್ಟುವಾಗ ತಾಯಿಗೆ ಮತ್ತು ನಮಗೆ ಆ ಸಂಬಂಧ ಇರುವುದು ಕರುಳು ಬಳ್ಳಿಯ ಸಂಬಂಧ. ಸೊ ನಮ್ಮ ಹುಟ್ಟು ಎಲ್ಲಿಂದ ಪ್ರಾರಂಭ ಆಗ್ತದೆ ಅಂತ ಹೇಳಿದರೆ ನಮ್ಮ ಹೊಕ್ಕುಳಿನಿಂದಲೇ ಪ್ರಾರಂಭ. ಆ ATGC ಅನ್ನುವಂಥ 4 ಪ್ರೋಟೀನುಗಳಲ್ಲಿ ಯಾರು ಕೇಳಿದರೆ ಬ್ರಹ್ಮನ ಮಾನಸ ಸೃಷ್ಟಿಯಲ್ಲಿ ಹುಟ್ಟಿದ ಸನಕ, ಸನಂದ, ಸನಜ್ಜಾತ, ಸನತ್ಕುಮಾರ ಅಂತ 4 ಜನ ಮಾನಸ ಪುತ್ರರು. ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಹಿಂದಿನ ಸರಣಿಗಳಲ್ಲಿ ಹಲವು ಪುರಾಣಗಳ ಬಗ್ಗೆ ತಿಳಿದಿದ್ದೇವೆ. ಹಾಗೆಯೇ ಇವತ್ತು ಶ್ಲೋಕದ ಕೊನೆಯ ಚರಣ ಅನಪಲಿಂಗ ಕೂಷ್ಕಾನಿ ಪುರಾಣಾನಿ ಪ್ರಚಕ್ಷತೆ. ಇದು ಅಗ್ನಿಪುರಾಣ, ನಾರದ ಪುರಾಣ, ಪದ್ಮಪುರಾಣ, ಲಿಂಗ ಪುರಾಣ, ಕೂರ್ಮ ಪುರಾಣ ಮತ್ತು ಸ್ಕಂದ ಪುರಾಣ. ಪುರಾತೀತೀತೆ ನವಂ ಅನ್ನುವ ಶಬ್ದದ ಹಾಗೆ ಎಷ್ಟು ಹಳೆಯದಾದರೂ ಇದು ಹೊಸತ್ತು. ಹೊಸತ್ತಂತೇಳಿದರೆ ಇದು ಈಗ ನಮ್ಮ ಶರೀರದಲ್ಲಿ ನಡೆಯುವಂಥ ಕ್ರಿಯೆಗಳ ಕತೆ. ಇದು ಋಷಿಮುನಿಗಳು ಕಂಡುಕೊಂಡಂಥ ವಿಜ್ಞಾನ, ಅಂದರೆ ವಿಶೇಷ ಜ್ಞಾನ ಅಂತ. ನಮ್ಮ ಒಳಗೆ ಏನೆಲ್ಲ ಕಾರ್ಯಾಚರಣೆ ಆಗ್ತಾ ಇದೆ ಅದನ್ನೆಲ್ಲವನ್ನು ಕಥೆಯ ರೂಪದಲ್ಲಿ ವಿವರಿಸಿದರು ಅಂತ ಹೇಳಿದರೆ ಅದು ಕಥೆಯ ರೂಪದಲ್ಲಿ ಅಲ್ಲಿ ಕಾರ್ಯಾಚರಿಸ್ತಾ ಇದೆ. ಅದನ್ನು ಋಷಿ ಮುನಿಗಳು ಅದನ್ನು ಕಥೆಯ ರೂಪದಲ್ಲಿ ಕಂಡರು, ಆ ಚಿತ್ರಣವನ್ನು ನೋಡಿದರು. ಇದು ನಿಜವಾಗಿಯೂ ನಮ್ಮೊಳಗೆ ನಡೆಯುವಂಥ ಕ್ರಿಯೆ. ಹಾಗೆ ಈ ಶರೀರದಲ್ಲಿ ಅಗ್ನಿತತ್ವ ಅಂತ ಇದೆ. ಈ ಅಗ್ನಿತತ್ವ ಏನು ಮಾಡ್ತದೆ? ಶರೀರದ ಪ್ರತಿಯೊಂದು ಕ್ರಿಯೆಗಳಲ್ಲಿಯೂ ಈ ಅಗ್ನಿತತ್ವದ ಕಾರ್ಯ ಇದೆ. ಹೀಗಿರುವಾಗ ಈ ಅಗ್ನಿತತ್ವ ಏನಿದೆ ಅದು ಬರೇ ಒಂದು ಕ್ರಿಯೆಗೆ ಸೀಮಿತ ಅಲ್ಲ. ಶರೀರದಲ್ಲಿ ನಡೆಯುವ ಪ್ರತಿಯೊಂದು ಕ್ರಿಯೆಯೂ ಈ ಅಗ್ನಿತತ್ವದ ನಿಯಂತ್ರಣದಲ್ಲೇ ನಡೆಯುವುದು. ಅಗ್ನಿತತ್ವ ಇಲ್ಲ ಅಂತೇಳಿದರೆ ಈ ದೇಹದಲ್ಲಿ ನಾನಿಲ್ಲ. ಮೂಲಾಧಾರದಿಂದ ವಿಶುದ್ಧಿ ಚಕ್ರದವರೆಗೆ ಇರುವಂತಹ ಪಂಚಭೂತಗಳಿಗೆ ಸಂಬಂಧಪಟ್ಟಂಥ 5 ಚಕ್ರಗಳು. ಇದರಲ್ಲಿ ಮಧ್ಯದಲ್ಲಿ ಅಂತೇಳಿದರೆ ಮಣಿಪುರ ಚಕ್ರ ಅಂತ ಹೊಕ್ಕುಳಿನ ಹತ್ತಿರ ಇರುವುದು ಮಣಿಪುರ ಚಕ್ರ, ಇದು ಅಗ್ನಿತತ್ವದ ಚಕ್ರ. ಹಾಗೆಯೇ ಇನ್ನು ಅನ್ನಮಯ ಕೋಶ, ಪ್ರಾಣಮಯ ಕೋಶ, ನಂತರ ಮನೋಮಯ ಕೋಶ ಅಂತ. ಈ ಮನೋಮಯ ಕೋಶ ಇರುವುದು ಸಹ ಮಣಿಪುರ ಚಕ್ರದಲ್ಲಿ. ಇನ್ನು ನಾವು ಹುಟ್ಟುವಾಗ ತಾಯಿಗೆ ಮತ್ತು ನಮಗೆ ಆ ಸಂಬಂಧ ಇರುವುದು ಕರುಳು ಬಳ್ಳಿಯ ಸಂಬಂಧ. ಸೊ ನಮ್ಮ ಹುಟ್ಟು ಎಲ್ಲಿಂದ ಪ್ರಾರಂಭ ಆಗ್ತದೆ ಅಂತ ಹೇಳಿದರೆ ನಮ್ಮ ಹೊಕ್ಕುಳಿನಿಂದಲೇ ಪ್ರಾರಂಭ. ಹೀಗೆ ಇಂಥ ಅಗ್ನಿತತ್ವ ನಮ್ಮ ಶರೀರದಲ್ಲಿ ಯಾವ ಯಾವ ರೀತಿಯಲ್ಲಿ ಕಾರ್ಯಾಚರಿಸ್ತದೆ, ಅದು ಬ್ರಹ್ಮಗ್ರಂಥಿಯಲ್ಲಿ ಹೇಗೆ ಕಾರ್ಯಾಚರಿಸ್ತದೆ, ವಿಷ್ಣು ಗ್ರಂಥಿಯಲ್ಲಿ ಹೇಗೆ ಕಾರ್ಯಾಚರಿಸ್ತದೆ, ರುದ್ರಗ್ರಂಥಿಯಲ್ಲಿ ಹೇಗೆ ಕಾರ್ಯಾಚರಿಸ್ತದೆ, ಇನ್ನು ಬೇರೆ ಬೇರೆ ಪುರಾಣಗಳಿಗೆ ಸಂಬಂಧಪಟ್ಟಂಥ ಕಥೆಗಳು. ಇನ್ನು ಇದರಲ್ಲಿ ಶೈವ, ವೈಷ್ಣವ ಹಾಗೆಯೇ ಶಾಕ್ತೇಯ ಧರ್ಮದ ಬಗ್ಗೆಯೂ ವಿವರಿಸಲಾಗಿದೆ. ಒಂದರ್ಥದಲ್ಲಿ ಹಲವು ವಿಷಯಗಳನ್ನು ಅಂತೇಳಿದರೆ ಇಲ್ಲಿ ವಿಭೇದತೆ ಮಾಡದೆ ಹಲವು ವಿಷಯಗಳನ್ನು ಒಳಗೊಂಡಂಥ ಪುರಾಣ ಇದು.
ಅಗ್ನಿಪುರಾಣವು ಮಧ್ಯಕಾಲೀನ ಯುಗದ ವಿಶ್ವಕೋಶವಾಗಿದ್ದು ಅದು ವೈವಿಧ್ಯಮಯ ವಿಷಯಗಳನ್ನು ಒಳಗೊಂಡಿದೆ ಮತ್ತು ಅದರ 382 ಅಥವಾ 383 ಅಧ್ಯಾಯಗಳು ವಾಸ್ತವವಾಗಿ ಎಲ್ಲದರೊಂದಿಗೆ ವ್ಯವಹರಿಸ್ತದೆ.
ಇನ್ನು ಇದರಲ್ಲಿ ಒಳಗೊಂಡಿರುವಂಥ ವಿಷಯಗಳ ವ್ಯಾಪ್ತಿ ಏನಿದೆ ಅದು ವಿಶ್ವವಿಜ್ಞಾನ, ಪುರಾಣ, ಹಾಗೆಯೇ ವಂಶಾವಳಿ, ರಾಜಕೀಯ, ಶಿಕ್ಷಣ ವ್ಯವಸ್ಥೆ, ಪ್ರತಿಮಾಶಾಸ್ತ್ರ, ತೆರಿಗೆ ಸಿದ್ಧಾಂತಗಳು, ಸೈನ್ಯದ ಸಂಘಟನೆ, ಯುದ್ಧಕ್ಕೆ ಸರಿಯಾದ ಕಾರಣಗಳ ಕುರಿತು ಸಿದ್ಧಾಂತಗಳು, ಸಮರ ಕಲೆಗಳು, ರಾಜತಾಂತ್ರಿಕತೆ, ಸ್ಥಳೀಯ ಕಾನೂನುಗಳು, ಕಟ್ಟಡ, ಸಾರ್ವಜನಿಕ ಯೋಜನೆಗಳು, ನೀರಿನ ವಿತರಣಾ ವಿಧಾನಗಳು, ಮರಗಳು ಮತ್ತು ಸಸ್ಯಗಳು, ಔಷಧ, ಹಾಗೆ ವಾಸ್ತುಶಿಲ್ಪ, ರತ್ನಶಾಸ್ತ್ರ, ವ್ಯಾಕರಣ, ಕಾವ್ಯ, ಆಹಾರ ಮತ್ತು ಕೃಷಿ, ಭೂಗೋಳ ಮತ್ತು ಮಿಥಿಲಾ ನಗರದ ಸಾಂಸ್ಕೃತಿಕ ಇತಿಹಾಸ ಮತ್ತು ಹಲವಾರು ಇತರ ವಿಷಯಗಳಿಗೆ ಪ್ರವಾಸ ಮಾರ್ಗದರ್ಶಿಯಾಗಿದೆ.
ಹೀಗೆ ಪ್ರತಿಯೊಬ್ಬರೂ ಈ ಅಗ್ನಿಪುರಾಣವನ್ನು ಓದಬೇಕು. ಯಾಕಂತೇಳಿದರೆ ಇದು ನಮ್ಮದು. ಹಿಂದೆ ಆದರೆ ನಮಗೆ ಕಲಿಸಿಕೊಡುವವರಿರಲಿಲ್ಲ, ಕಲಿಸಿಕೊಡಲಿಕ್ಕೆ ಸಾಧ್ಯ ಇರಲಿಲ್ಲ ಅಂತ ಎಲ್ಲ ಸ್ಥಿತಿಗತಿಗಳು ಇತ್ತು. ಈಗ ಹಾಗೆ ಅಲ್ಲ, ಈಗ ಯಾರು ಬೇಕಿದ್ದರೂ ಈ ಪುರಾಣ ಗ್ರಂಥಗಳನ್ನು ಓದಬಹುದು, ಅದನ್ನು ತಿಳ್ಕೊಳ್ಬಹುದು. ಇನ್ನು ನಮ್ಮ ನಮ್ಮ ಭಾಷೆಯಲ್ಲಿ ಅದಕ್ಕೆ ಅನುವಾದಗಳು ಇದೆ. ಹಾಗೆಯೇ ಪ್ರತಿಯೊಬ್ಬರ ಮನೆಯಲ್ಲಿಯೂ ವೈಷ್ಣವ ಧರ್ಮದ ಅನುಸಾರವಾಗಿ ಇರುವಂಥ 18 ಪುರಾಣಗಳು, ಹಾಗೆಯೇ ಶೈವ ಶಾಕ್ತೇಯ ಪಂಥಕ್ಕನುಗುಣವಾಗಿರುವಂಥ 18 ಪುರಾಣಗಳು ಅಂತ ಹೇಳಿದರೆ ಒಟ್ಟಿಗೆ ಇದರಲ್ಲಿ 20 ಪುರಾಣಗಳು, ಹಾಗೆ ಉಪಪುರಾಣಗಳೆಲ್ಲ ಇದೆ. ಇಂಥ ಪುಸ್ತಕಗಳು ಮನೆಯಲ್ಲಿ ಸಂಗ್ರಹ ಯೋಗ್ಯವಾದಂಥ ಪುಸ್ತಕಗಳು. ತಾವು ಓದಿ ಹಾಗೆಯೇ ನಮ್ಮ ಪೀಳಿಗೆಗೂ ಇದರ ಬಗ್ಗೆ ತಿಳಿಸಿ. ಇನ್ನು ನಾರದ ಪುರಾಣ, ನಾರದ ಪುರಾಣ ಅಥವಾ ನಾರದೀಯ ಪುರಾಣ ಅಂತ ಕರೆಯುವಂಥ ಈ ಪುರಾಣದಲ್ಲಿ ವೇದಾಂಗಗಳಾದಂಥ ಶಿಕ್ಷಾ, ವ್ಯಾಕರಣ, ಕಲ್ಪ, ನಿರುಕ್ತ, ಛಂದಸ್ಸು, ಜ್ಯೋತಿಷ್ಯ ಇವುಗಳ ಬಗ್ಗೆ ಮಾಹಿತಿಯೆಲ್ಲ ಇದೆ. ಹಾಗೆಯೇ ಇನ್ನೂ ಅನೇಕ ಕಥೆಗಳು, ಉಪಕಥೆಗಳು, ಹಾಗೆಯೇ ಒಂದು ಸಂಸಾರಿಗಳಿಗೆ ಉಪಯುಕ್ತವಾದಂಥ ಹಲವಾರು ಮಾಹಿತಿಗಳನ್ನು ಒಳಗೊಂಡಂಥ ಪುರಾಣ ಇದು. ನಾರದ ಮತ್ತು ಸನತ್ಕುಮಾರರ ನಡುವೆ ನಡೆದಂಥ ಸಂಭಾಷಣೆ ಏನಿದೆ, ಸಂಭಾಷಣೆಯ ರೂಪದಲ್ಲಿರುವುದರಿಂದ ಇದನ್ನು ನಾರದ ಪುರಾಣ ಎಂದು ಕರೆಯುತ್ತಾರೆ. ಇನ್ನು ಈ ನಾರದ ಯಾರು? ನಾರ ಅಂತೇಳಿದರೆ ನೀರು, ರಥ ಅಂತೇಳಿದರೆ ಇಚ್ಚಿಂಗ್ ಅವ್ರ ಸ್ಕ್ರ್ಯಾಚಿಂಗ್ ಅಂತ. ಹಾಗೆ ನಮ್ಮ ದೇಹದಲ್ಲಿ 72% ಜಲತತ್ವ ಉಂಟು. ಇದರಲ್ಲಿ ಸುಕ್ರೋಸ್ ಮತ್ತು ಫಾಸ್ಫೇಟ್ ಬಾಂಡೇಜ್ ಅಂತ ಉಂಟು. ಈ ಸುಕ್ರೋಸ್ ಮತ್ತು ಫಾಸ್ಫೇಟ್ ಬಾಂಡೇಜ್ ಏನಿದೆ, ಇದು ನಮ್ಮ ವಂಶವಾಹಿನಿಯಲ್ಲಿರುವಂಥ ATGC ಅನ್ನುವಂಥ 4 ಪ್ರೋಟೀನ್ಗಳು, ಅಡಿನಿನ್, ಥೈಮೈನ್, ಗ್ಯುನೈನ್, ಸೈಟೋಸಿನ್ ಅಂತ. ಈ 4 ಪ್ರೋಟೀನ್ಗಳು ನಾವು ಏನೆಲ್ಲ ಭಾವಿಸ್ತೇವೆ, ಏನೆಲ್ಲ ನಾವು ನಡ್ಕೊಳ್ತೇವೆ, ಏನೆಲ್ಲ ನಾವು ಮಾಡ್ತೇವೆ, ನೋಡ್ತೇವೆ, ಈ ಎಲ್ಲ ಮಾಹಿತಿಗಳು ಆ ATGCಯ ಸ್ವರೂಪವನ್ನು ಪಡೆದುಕೊಂಡು ಅದು ವಂಶವಾಹಿನಿಯಲ್ಲಿ ಮಾಹಿತಿಗಳನ್ನು ಸೇರಿಸ್ತಾ ಹೋಗ್ತದೆ. ಯಾರು ಸೇರಿಸುವುದು ಕೇಳಿದರೆ ಈ ನಾರದ ಅನ್ನುವಂಥ ಸುಕ್ರೋಸ್ ಫಾಸ್ಫೇಟ್ ಬಾಂಡೇಜ್. ಇದು ನಮ್ಮ ದೇಹದ 72% ಜಲತತ್ವದಲ್ಲಿರುವಂಥ 9 ಚೋದಕಗಳು, ಅಂದರೆ 9 ಹಾರ್ಮೋನ್ಗಳು. ಯಾರು ಕೇಳಿದರೆ ನಾರಾಯಣ ಅಂತ. ಈ ನವನಾರಾಯಣರು ಅನ್ನುವಂಥ ನಾರಾಯಣ ತತ್ವದೊಂದಿಗೂ ಇದು ಇದೆ. ಹಾಗೆಯೇ ಅದು ವಂಶವಾಹಿನಿಯಲ್ಲಿ ಮಾಹಿತಿಯನ್ನು ಶೇಖರಿಸ್ತಾ ಹೋಗುವಾಗ ಆಗ ಅದು ಬ್ರಹ್ಮನ ಜೊತೆಯೂ ಇದೆ. ಇಂಥ ನಾರದ ಬ್ರಹ್ಮನ ಮಾನಸ ಸೃಷ್ಟಿ ಅಂತೇಳಿದರೆ ಈ ಶರೀರದ ಮಾನಸ ಸೃಷ್ಟಿ ಅಂದರೆ ನಾವು ದುಃಖವೋ ನೋವೋ ಬೇಸರವೋ ಭಯವೋ ಕೋಪವೋ ದ್ವೇಷವೋ ಏನೇನೇನು ನಾವು ಅನುಭವಿಸ್ತೇವೆ, ಯಾವ ಸ್ಥಿತಿಯಲ್ಲಿ ನಾವು ಬದುಕ್ತೇವೆ, ಆ ಸ್ಥಿತಿಗೂ ಸುಕ್ರೋಸು ಶಕ್ತಿಯಾಗಿ ಇಲ್ಲಿ ಕೆಲಸ ಮಾಡ್ತದೆ. ಅದು ಭಾವನೆಗಳೊಂದಿಗೆ ಮಾಡುವಂಥ ಕ್ರಿಯೆ ಅಂತೇಳಿದರೆ ನಾರಾಯಣನೊಂದಿಗೆ ಇರುವುದಂತ. ಹಾಗೆ ಇಲ್ಲಿ ಶರೀರದೊಂದಿಗೂ ಇದು ಕಾರ್ಯಾಚರಿಸ್ತದೆ ಅಂತೇಳಿ ನಮ್ಮ ಶರೀರ ತಯಾರಾಗಲಿಕ್ಕೆ ಬೇಕಾದಂಥ ವಂಶವಾಹಿನಿಗಳು ಏನುಂಟು ಅದು ಪೂರ್ತಿ ಈ ನಾರದನಿಂದ ತಯಾರಾಗುವಂಥ ಕ್ರಿಯೆ. ಇನ್ನು ಯಾವ ಕ್ರಿಯೆ? ನಮ್ಮ ಶರೀರ ಈ 3 ಗ್ರಂಥಿಗಳಲ್ಲಿ ಕಾರ್ಯಾಚರಿಸ್ತದೆ. ಅದು ಬ್ರಹ್ಮಗ್ರಂಥಿ, ವಿಷ್ಣು ಗ್ರಂಥಿ ಮತ್ತು ರುದ್ರ ಗ್ರಂಥಿ ಅಂತ. ಮೂಲಾಧಾರದಿಂದ ಮಣಿಪುರ ಚಕ್ರ ತನಕ ಬ್ರಹ್ಮಗ್ರಂಥಿ, ಮಣಿಪುರದಿಂದ ವಿಶುದ್ಧಿ ಚಕ್ರ ತನಕ ರುದ್ರಗ್ರಂಥಿ, ಹಾಗೆ ವಿಶುದ್ಧಿಯಿಂದ ಆಜ್ಞಾ ಚಕ್ರದವರೆಗೆ ರುದ್ರಗ್ರಂಥಿ ಅಂತ. ಅಂದರೆ ರಜೋಗುಣ, ಸತ್ವಗುಣ, ತಮೋಗುಣ ಅಂತ. ಇನ್ನು ಈ 3 ಗುಣಗಳಿಂದ ಇದು ಕಾರ್ಯಾಚರಿಸುವಾಗ ಇಲ್ಲಿಗ ಇದರಲ್ಲಿ 3 ಲೋಕಗಳ ಕತೆ ಬರ್ತದೆ. ಇನ್ನು ನಮ್ಮ ದೇಹದ ಈ 72% ಜಲತತ್ವದಲ್ಲಿ ATGC ಅನ್ನುವಂಥ 4 ಪ್ರೋಟೀನ್ ಇದೆ. ಈ 4 ಪ್ರೋಟೀನ್ ನಾವು ಯಾವ ಭಾವನೆಗಳನ್ನು ಅನುಭವಿಸ್ತೇವೆ ಆ ಭಾವನೆಗಳಿಗೆ ಬೇಕಾದಂಥ ಮಾಹಿತಿ, ಆ ಮಾಹಿತಿಯನ್ನು ಅಲ್ಲಿ ಶೇಖರಿಸ್ತದೆ ಅಂತ ಹೇಳಿದರೆ ಆ ATGC ಅನ್ನುವಂಥ 4 ಪ್ರೋಟೀನುಗಳಲ್ಲಿ ಯಾರು ಕೇಳಿದರೆ ಬ್ರಹ್ಮನ ಮಾನಸ ಸೃಷ್ಟಿಯಲ್ಲಿ ಹುಟ್ಟಿದ ಸನಕ, ಸನಂದ, ಸನಜ್ಜಾತ, ಸನತ್ಕುಮಾರ ಅಂತ 4 ಜನ ಮಾನಸ ಪುತ್ರರು. ಇಲ್ಲಿ ನಾವು ಏನೇ ವ್ಯವಹಾರ ಮಾಡಿದ್ರು, ಏನೇ ಆಲೋಚನೆ ಮಾಡಿದ್ರು, ಯಾವ ರೀತಿಯಿಂದ ಬದುಕಿದ್ರೂ ಅದು ಕೊನೆಗೆ ಮೋಕ್ಷ ಅನ್ನುವಂಥ ಒಂದು ಆತ್ಮತತ್ವ ಅಲ್ಲಿ ನಾವು ಮುಟ್ಲಿಕ್ಕಿದೆ. ಆಗ ಆ ಆತ್ಮತತ್ವಕ್ಕೆ ಮುಟ್ಟಬೇಕಿದ್ರೆ ಈಗ ನಾವು ಹೇಗೆ ವ್ಯವಹರಿಸ್ತಾ ಇದ್ದೇವೆ, ಯಾವ ವ್ಯವಹಾರವನ್ನು ಮಾಡ್ತಾ ಇದ್ದೇವೆ, ಅದಕ್ಕೆ ಸರಿಯಾದಂಥ ಭಾವವು ನಮ್ಮಲ್ಲಿ ಜಾಗೃತಗೊಂಡಿರ್ತದೆ. ಇನ್ನು ಇದೆಲ್ಲವೂ ಆತ್ಮತತ್ವಕ್ಕೆ ಮುಟ್ಟಬೇಕು ಅಂತೇಳಿದರೆ ಆತ್ಮತತ್ವದಲ್ಲಿ ಇದೆಲ್ಲ ಏನಂತ ತಿಳಿಯಬೇಕು. ಇದನ್ನು ತಿಳಿಲಿಕ್ಕೋಸ್ಕರ, ಕಲೀಲಿಕ್ಕೋಸ್ಕರವೇ ಈ ಮಾಹಿತಿಗಳು ವಂಶವಾಹಿನಿಯಲ್ಲಿ ಶೇಖರಣೆಗೊಳ್ತದೆ. ಹಾಗೆ ಅದು ಮುಂದಿನ ತಲೆಮಾರು ಅಂತೇಳಿದರೆ ನಾವೇ ಮತ್ತೆ ಹುಟ್ಟಿ ಬರುವುದಿದ್ರೆ ನಮ್ಮೊಂದಿಗೆ ಹಾಗೆ ನಮ್ಮ ತಲೆಮಾರು ಏನುಂಟು ಆ ಪೀಳಿಗೆಯಲ್ಲಿ ಅದು ಹಾಗೆ ಮಾಹಿತಿಗಳು ಹರಿದುಕೊಂಡು ಹೋಗ್ತದೆ. ಇಂಥ ಮಾಹಿತಿಗಳಿಗೆ ಅನುಗುಣವಾಗಿ ಶರೀರ ಕಾರ್ಯಾಚರಿಸ್ತಾ ಇರ್ತದೆ. ಇನ್ನು ಅದು ರೋಗ ಬರುವುದು ಅಥವಾ ಯಾವ ಯಾವ ಪರಿಸ್ಥಿತಿಗಳಿದೆ, ಅದಕ್ಕೆ ನಮ್ಮ ಮನಸ್ಸು ಹೇಗೆ ಪ್ರತಿಕ್ರಿಯಿಸ್ತದೆ, ಇದೆಲ್ಲವೂ ಇಲ್ಲಿರುವಂಥ ಮಾಹಿತಿಗಳಿಗೆ ಅನುಗುಣವಾಗಿ ಕಾರ್ಯಾಚರಿಸುವುದು. ಹೀಗೆ ಸನಕ, ಸನಂದ, ಸನಜ್ಜಾತ, ಸನತ್ಕುಮಾರರು ಆತ್ಮತತ್ವ ಹೇಳಿದರೆ ಏನು, ಇದರ ಬಗ್ಗೆ ಯಾರತ್ರ ಕೇಳುವುದು, ಯಾರತ್ರ ತಿಳಿಯುವುದು ಅನ್ನುವಂಥ ಗೊಂದಲಕ್ಕೆ ಬಿದ್ದು ಕಾಯುತ್ತಾ ಇರುವಾಗ ಅಣ್ಣನಾದಂಥ ನಾರದ ಬರ್ತಾನೆ. ಆ ನಾರದ ಬಂದಾಗ ತುಂಬ ಖುಷಿಯಾಯ್ತು ಇವರಿಗೆ, ಅಣ್ಣ ಬಂದ, ಅಣ್ಣನ ಹತ್ರ ಕೇಳುವ. ಹೀಗೆ ನಾರದರ ಹತ್ರ ಆತ್ಮತತ್ವದ ಬಗ್ಗೆ ವಿಚಾರಿಸುವಾಗ ನಾರದರು ಹೇಳ್ತಾರೆ, ಇದು ಬ್ರಹ್ಮನಿಗೆ ಗೊತ್ತಿದೆ, ನಮ್ಮ ತಂದೆಯಾದಂಥ ಬ್ರಹ್ಮನಿಗೆ ಗೊತ್ತಿದೆ, ನಾವು ಬ್ರಹ್ಮಲೋಕಕ್ಕೆ ಹೋಗುವ. ಹೀಗೆ ಬ್ರಹ್ಮಲೋಕಕ್ಕೆ ಹೋಗುವುದು, ಅಲ್ಲಿ ಬ್ರಹ್ಮ ಮತ್ತು ಶಾರದೆ ಸಿಗದೇ ಇರುವುದು ಇವರಿಗೆ ಮಾತಾಡಲಿಕ್ಕೆ. ಅದು ಹಾಗೆ ವೈಕುಂಠಕ್ಕೆ ಹೋಗುವುದು, ಅಲ್ಲಿಯೂ ಲಕ್ಷ್ಮೀನಾರಾಯಣರು ಸಿಗದೇ ಇರುವುದು. ಇನ್ನು ಕೈಲಾಸಕ್ಕೆ ಹೋಗುವುದು, ಅಲ್ಲಿಯೂ ಶಿವಪಾರ್ವತಿಯರು ಸಿಗದೇ ಇರುವುದು. ಇದೆಲ್ಲವನ್ನು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೇನೆ ನಾನು. ಕೊನೆಗೆ ಆ ತಾಂಡವ ನೃತ್ಯದಲ್ಲಿರುವಂಥ ಶಿವ ತನ್ನ ಓರೆ ಕಣ್ಣಿನಲ್ಲಿ ನೋಡಿ ಇವರು ಯಾರು, ಯಾಕೆ ಬಂದಿದ್ದಾರೆ, ಇವರ ಪ್ರಶ್ನೆ ಏನು, ಇದನ್ನೆಲ್ಲವನ್ನೂ ತನ್ನ ಅಂತರ್ಚಕ್ಷುವಿನ ಮುಖಾಂತರ ತಿಳಿದುಕೊಂಡು ಅಲ್ಲಿಂದ ಹಿಂದಕ್ಕೆ ಬಂದಂಥ ಸನಕಾದಿಗಳು ತಾವು ಯಾವ ಆಲದ ಮರದ ಬುಡದಿಂದ ಎದ್ದುಕೊಂಡು ಹೋದ್ರೋ ಮತ್ತೆ ಅದೇ ಆಲದ ಮರದ ಬುಡದ ಹತ್ತಿರಕ್ಕೆ ಬರುವಾಗ ಅಲ್ಲಿ ದಕ್ಷಿಣಾಮೂರ್ತಿ ಅನ್ನುವಂಥ ಸುರರೂಪಿಯಾದಂಥ ಗುರು ಕುಳಿತಿದ್ದ. ಇನ್ನು ಈ ಗುರು ತನ್ನ ಚಾಕ್ಷುಷಿ ವಿದ್ಯೆಯ ಮುಖಾಂತರ ಸನಕಾದಿಗಳು ಕೇಳಿದ ಪ್ರಶ್ನೆಗೆ ನೀನು ಯಾರು ಅನ್ನುವಂಥ ಪ್ರಶ್ನೆಗೆ ನೀವು ಯಾರು ಅವನೇ ನಾನು ಅಂತ ಉತ್ತರವನ್ನು ಬರೇ ಕಣ್ಣಿನಿಂದ ಕೊಡ್ತಾನೆ. ಇದು ತತ್ವಂ ಅಸಿ. ಇಂಥ ಆತ್ಮತತ್ವದ ವಿಚಾರವನ್ನು ಒಳಗೊಂಡಂಥ ನಾರದ ಪುರಾಣವನ್ನು ಎಲ್ಲರೂ ಓದಬೇಕು, ಹಾಗೆ ಇದನ್ನು ತಿಳಿದುಕೊಳ್ಳಬೇಕು, ಮಕ್ಕಳಿಗೂ ಇದನ್ನು ಹೇಳಿಕೊಡಬೇಕು. ಯಾಕಂತೇಳಿದರೆ ಅವರಲ್ಲಿ ಬುದ್ಧಿಯ ವಿಕಸನಗೊಳ್ತದೆ. ಆ ಬುದ್ಧಿ ವಿಕಸನಗೊಳ್ಳಲಿಕ್ಕೆ ಇದು ಕಾರಣವಾಗ್ತದೆ. ಯಾಕಂದರೆ ಹಲವು ನಮೂನೆಯ ಕಥೆಗಳನ್ನು ಕೇಳಿದಂಥ ಮಕ್ಕಳು ಅದನ್ನು ಜ್ಞಾಪಕದಲ್ಲಿ ಇಟ್ಟುಕೊಳ್ಬೇಕಿದ್ರೆ ಅಂಥ ಸ್ಮರಣಾಶಕ್ತಿಯನ್ನು ಜಾಗೃತಗೊಳಿಸಿಕೊಳ್ತಾ ಹೋಗ್ತಾರೆ. ಯಾಕಂತೇಳಿದರೆ ಒಂದು ವಿಷಯವನ್ನು ನಾವು ಮಾತನಾಡಿದಾಗ ಅದನ್ನು 18 ನಮೂನೆಗಳಲ್ಲಿ ಆಲೋಚನೆ ಮಾಡುವಂಥ ಶಕ್ತಿ ಮಕ್ಕಳಲ್ಲಿ ಬರ್ತದೆ. ಇಂದಿನ ಸಂಚಿಕೆಯ ಉಳಿದ ಭಾಗಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇನೆ. ಕೇಳಿದಂಥ ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.